ಗಾಯ್ಸ್, ನಾನು ಎಲ್ಲಿದ್ದೀನಿ ಗೊತ್ತಾ?
ಗೊತ್ತಿಲ್ಲ.
ನಾನಿದ್ದೀನಿ ಇಲ್ಲಿ. ಪೊಲೀಸ್ ಬಂದು ಬೈದ್ರೆ ನಂಗೀಗ. ಟಂಟಡ, ನಾನು ಎಲ್ಲಿದ್ದೀನಿ?
ಏನಿದು?
ಏಯ್, ಕಾಣಿಸ್ತಿಲ್ವಾ ಕುಳ್ಳಿ? ಚಟ್ಕ ಗಾಡಿಲಿ ಹೋಗೋಣ. Hi guys, welcome back to my channel. ನನ್ನ ಹೆಸರು ಪ್ರೀತಿ ಶಶಿಧರ್ ಅಂತ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಇವತ್ತು ನಾವೆಲ್ಲಿದ್ದೀವಿ ಗೆಸ್ ಮಾಡಿ. ಮೈಸೂರು, because ಏನೋ ಫಂಕ್ಷನ್ ಇತ್ತು, ಸೊ ಅದಕ್ಕೆ ಬಂದಿದ್ವಿ. ಆ್ಯಂಡ್ ಹಾಗೆ ಒಂದು ರೌಂಡ್ ನೋಡ್ಕೊಬರೋಣ ಅಂತ. ಆ್ಯಕ್ಚುಲಿ ಇದು ನಾನು ಅಂಡರ್ ಗ್ರಾಡ್ ಮಾಡಿ ಊರು ಅಲ್ಲ, ಸೊ ಹೋಗೋಣ ಅಂತ ಬಂದ್ವಿ. ಸೊ ಫಸ್ಟ್ ಟೈಮ್ ಕುದುರೆ ಮೇಲೆ ಕುತ್ಕೊಂಡು ಹೋಗ್ತಾ ಇದ್ವಿ. Though I was like four years ಇಲ್ಲಿದ್ರು ಹೋಗಿರ್ಲಿಲ್ಲ. ಸೊ ಫಸ್ಟ್ ಟೈಮ್ ಹೋಗ್ತಾ ಇದ್ವಿ. ಹೇಗೆ ಅನಿಸ್ತಿದೆ?
ಎಲ್ಲ ಹೋಗ್ತಾ ಇದ್ದೀವಿ.
So it's really nice. ಎಲ್ಲ ಫುಲ್ಲು ಡೆಕೋರೇಟ್ ಆಗಿದೆ. See, it's really nice. So ಬನ್ನಿ ಹೋಗೋಣ.
ಅಯ್ಯೋ, ಎಷ್ಟು ಖುಷಿ ಆಯ್ತು ನೀನು.
ನಂಗೆ ಖುಷಿ ಆಯ್ತು. ಟಕಟ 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 ಟಕಟ. ಪ್ರಿಯಾಂಕ ಯುವರಾಣಿ ಅಂತೆ. ನೀನು? ನಾನು ಮಹಾರಾಣಿ. ಇದು ಗಾಯ್ಸ್, ಇದು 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 ಗರುಡ ಮಾಲ್. ಒಂದ್ಸತಿ ಹೋಗಿದ್ದೆ ಅಷ್ಟೇ, ಏನು ಇರ್ಲಿಲ್ಲ ಅಲ್ಲಿ. ಅದಾದ್ಮೇಲೆ ಇದು ನಿಮಗೆ ಗೊತ್ತಲ್ಲ, ಸಿಟಿ ಬಸ್ ಸ್ಟ್ಯಾಂಡ್. ನಾನು ಯಾವತ್ತೂ ಹೋಗಿಲ್ಲ, ಬಟ್ ಸ್ಟಿಲ್ ಅಲ್ಲಿ ಇಳ್ಕೊತಾ ಇದ್ವಿ. ಅದ್ರ ಹೆಸರೇನು ಗೊತ್ತಿಲ್ಲ, ಮರ್ತೋಗಿದೆ. ಈ ಸರ್ಕಲಿಗೆ ನಾನು ತುಂಬಾ ಸತಿ ಬರ್ತಾ ಇದ್ದೆ. It's like ಎಲ್ಲದಕ್ಕೂ ಎಲ್ಲೇ ಹೋಗ್ಬೇಕಂದ್ರೆ ಈ ಸರ್ಕಲ್ ಬರ್ತಾ ಇತ್ತು. ಸೊ ಈ ಸರ್ಕಲ್ ಈ ಸರ್ಕಲ್
ಪ್ರಜೆಗಳೆಲ್ಲ ಕ್ಷೇಮವಾಗಿದ್ದಾರ ಕೇಳು. ಅದು ಬಿಟ್ಟು ಇವ್ರು ಯಾರೋ ಹೇಳ್ತಾ ಕೂತ್ಕೊಂಡಿದ್ದಾರೆ.
ಪ್ರಜೆಗಳೆಲ್ಲ ಕ್ಷೇಮವಾಗಿದ್ದೀರಾ ಅಂತ ನಿಮ್ ಯುವರಾಣಿ ಕೇಳ್ತಾ ಇದ್ದಾಳೆ. ಹೇಳ್ಬಿಡಿ, ಆನ್ಸರ್ ಮಾಡ್ಬಿಡಿ. ಅಷ್ಟೇ ಗಾಯ್ಸ್, ಆಮೇಲೆ ಸಿಗ್ತೀನಿ, ಬಾಯ್. ಆಗಿನ ಕಾಲದಲ್ಲಿ ನಾವೆಲ್ಲ ಸಣ್ಣ ಇದ್ವಲ್ಲ, ಅವಾಗ ಅಲ್ಲಿ ಆಟ ಸಾಮಾನೆಲ್ಲ ನೋಡಕ್ ಬಿಡ್ತಾ ಇದ್ವು. ಇವಾಗ ಇದೆಯೋ ಇಲ್ಲ ಗೊತ್ತಿಲ್ಲ, ಬಟ್ ಗೋಲ್ಡ್ ಆಟ ಸಾಮಾನು ಚಿಕ್ಕ ಚಿಕ್ಕದು ಎಲ್ಲ ಇರ್ತಾ ಇತ್ತು. It is really pretty. ಅಷ್ಟೇ.
ಇಷ್ಟೊಂದು ಮನೆ ಕಟ್ಸು.
ಸರಿ, ಜಯರಾಮ್ ಅಂದ್ರೆ ಯಾರು? ಆನೆ ನೇಮ, ದ್ವಾರಕ ನೇಮ. ಈ ದ್ವಾರದ ಹೆಸರು ಜಯರಾಮ. I don't know.
ಹ್ಞೂ.
ಇನ್ನೊಂದು ಹೆಸರು.
ಸರಿ, ತುಂಬ ಜನ ಇದ್ದಾರೆ ಗಾಯ್ಸ್, ಕಿರ್ಕಿರಿ ಕಿರ್ಕಿರಿ ಮಾಡ್ತಿದ್ದಾರೆ. ನಾವು ಹೋಗ್ತೀವಿ, ಬೇರೆ ಬೇರೆ ಪ್ಲೇಸಸ್ ತೋರಿಸ್ತೀನಿ ಬನ್ನಿ.
ಹೌದಾ? ಇನ್ನೂ ತೋರಿಸ್ತಾ ಇರ್ತೀಯಾ?
ಏ ಏ ಬಾರೆ, ಬೇಗ ಹೋಗಿ ಎಲ್ಲ ಮುಗಿಸ್ಬೇಕು ನೋಡಿ.
ನಿದ್ದೆ ಮಾಡಲ್ಲ ಒಟ್ಟು. ನನಗೆ ಭಯಂಗಿಲ್ಲ, ಮತ್ತೆ ಮನೆ ತನಕ ಓಡಿಸ್ಕೊಂಡು ಹೋಗ್ಬೇಕು.
ಅಯ್ಯೋ, ಅಲ್ಲಿ ಒಡೆದೋಗ್ಬಿಟ್ಟಿದೆ ಗಾಯ್ಸ್.
ಇಲ್ಲಿ ನೋಡಲ್ಲ, ಇಲ್ಲಿ ಓಡೋಯ್ತು, ಇಲ್ಲಿ ಓಡೋಯ್ತು.
ಅಯ್ಯೋ, ಮುಂದೆ ಬರ್ತಿದೆ ಇಲ್ಲಿ ಗಾಯ್ಸ್. ಇಲ್ಲಿ ಗುರು ಸ್ವೀಟ್ಸ್ ಅಂತಿದೆ ಆಯ್ತಾ. ಸೊ ಬೇಸಿಕಲಿ ಇಲ್ಲಿ ಇಲ್ಲಿ ಎಲ್ಲಿ ಎಲ್ಲಿ ಇಲ್ಲಿ ಹಾ ಅಲ್ಲಿ. ಸೊ ಬೇಸಿಕಲಿ ಅವರು ಅವರು ಮೈಸೂರು ಪಾಕ್ ಮಾಡಿದ್ರ.
ನಂಗಂತೂ ಇಷ್ಟನೇ ಆಗಲ್ಲ.
ನಿಂಗೆ ಟೇಸ್ಟ್ ಇಲ್ಲ, ಬಟ್ ಅಲ್ಲಿ ಸಖತ್ತಾಗಿರುತ್ತೆ Mysore pak.
no, ನಮ್ಮೂರ್ Venkateshwara sweet house in Mysore Pak super.
So it's a different, ಅದು ಚೆನ್ನಾಗಿರುತ್ತೆ, ಇದು different taste guys. So it will also be yummy yummy only. ನಂಗೆ ಇಷ್ಟ ಆಗುತ್ತೆ ಅಷ್ಟೇ. ಆಮೇಲೆ ಏನು ಗೊತ್ತಾ, ನಿಮಗೆ ಒಂದು ವಿಷಯ ಗೊತ್ತಿಲ್ಲ ಅಲ್ಲ, ಆ್ಯಕ್ಚುಲಿ ಏನು ವಿಷಯ ಅಂದರೆ,
ಪ್ರೀತಿ ಬಿದ್ಬಿಟ್ಟಿದ್ಲು, ಅಲ್ಲಿ ಮುರ್ಕೊಂಡಿದ್ಲು.
ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಒಂದ್ಸತಿ ನಾನು ಸ್ಕೂಟಿಂದ ಬಿದ್ದಿದ್ದೆ ಆಯಿತಾ. ಅದು ಏನಕ್ಕೆ ಅಂದರೆ ನನ್ನ ಫಾಲ್ಟ್ ಅಲ್ಲ, that is because ಅವ್ನ ಮುಂದೆ ಇರೋನು ಇಂಡಿಕೇಟರ್ ತಪ್ಪಾಗಿ ಹೋಗಿ ಎಲ್ಲೋ ರೈಟ್ ಲೆಫ್ಟ್ ಇಂಡಿಕೇಟರ್ ಹಾಕಿ.
ಹಿಂಗೆ ಕಾರ್ ಓಡಿಸ್ಬೇಕಾದ್ರೆ ವಿಡಿಯೋ ಮಾಡ್ತಿರ್ತಾರೆ.
ಹಾಂ, ಸೊ ಏನಾಯಿತು ಅಂದರೆ ಅವನು ರೈಟ್ಗೆ ಹೋಗ್ತೀನಿ ಅಂತ ಲೆಫ್ಟ್ಗೆ ಹೋದ.
ನನ್ನ ಯಾಕೆ ತೋರಿಸ್ತೀಯ? ನಾ ಮಾತಾಡ್ಬಾರ್ದು ಅಂದೆ ತಾನೆ.
ಏ ನೀನು ಆ ಕಡೆ ಹೋಗು. ಸೊ ಅವನು ರೈಟ್ ಹೋಗ್ತೀನಿ ಅಂತ ಲೆಫ್ಟ್ ಹೋದ ಆಯಿತಾ. ಸೊ ಅವ್ನು ಹಂಗೆ ಹೋದ ಅಲ್ಲ, ನಾನು ಸಡನ್ನಾಗಿ ಬ್ರೇಕ್ ಹಾಕಬೇಕಾಯ್ತು. ಸೊ ನಾನು ಬ್ರೇಕ್ ಹಾಕಿದೆ, ಅವಾಗ ತುಂಬ ಮಳೆ ಬರ್ತಾಯಿತ್ತು. ಸೊ ಸ್ಕಿಡಾಗಿ ಟ್ರ್ ಅಂತ ಬಿದ್ದೆ. ಬಿದ್ದಾದ್ಮೇಲೆ ನಂಗೆ ನೆನಪೇ ಇಲ್ಲ ಏನಾಯಿತು ಅಂತ. ಎದ್ದ ಮೇಲೆ I was like okay, ಏನೋ ಆಗಿದೆ, ನಾನು ಬಿದ್ದಿದ್ದೀನಿ ಅಂತ. ಆಮೇಲೆ I was so embarrassed. ನಾನು ಅಲ್ಲಿಂದ ಫಸ್ಟ್ ಕೀ ತೊಗೊಂಡ್ಬಿಟ್ಟು ನಾನು ಹೋದೆ. ಹೋಗಾದ್ಮೇಲೆ ಆನ್ the way ಏನಾಯಿತು, ಅವರು ಹೇಳಿದ್ರು ಮ್ಯಾಮ್ ನಿಮ್ಮದು ಬ್ಲಡ್ ಬ್ಲೀಡ್ ಆಗ್ತಾ ಇದೆ ನೋಡಿ ಬಾಯಿಂದ ಅಂತ. ಸೊ ಏನಾಯಿತು ನೋಡ್ಕೊಳ್ಳೋಣ ಅಂತ ನಾನು ನೋಡಿಕೊಂಡೆ. ಅಷ್ಟೇ ಅಷ್ಟೇ ಸ್ಟೋರಿ,
ಅಷ್ಟೇ ಅಲ್ಲ, ಇನ್ನೂ ಇದೆ, ಇನ್ನೂ ಇದೆ,
ಅಷ್ಟೇ ಸ್ಟೋರಿ, ಅಷ್ಟೇ. ನಾನು ಬ್ಲೀಡ್ ಆಗ್ತಿದ್ದೆ.
ಇನ್ನೂ ಇದೆ, ಇನ್ನೂ ಇದೆ.
ಇನ್ನು ಏನು ಸ್ಟೋರಿ ನೀವು ಗೆಸ್ ಮಾಡಿ ನೋಡೋಣ, ಗೊತ್ತಿದೆಯಾ ನಿಮಗೆ ಅಂತ. ಅಷ್ಟೇ ಗಾಯ್ಸ್. ನಾವು ಈ ಕಡೆ ರೋಡ್ಗೆ ಹೋಗ್ತೀವಾ, ನಾನು ಬಿದ್ದಿದ್ದು ಆ ಕಡೆ ರೋಡಲ್ಲಿ. ಅಲ್ಲಿ ಬಸ್ಸೆಲ್ಲ ಇದೆಲ್ಲ ಅಲ್ಲಿ ಅಲ್ಲಿ ಜಸ್ಟ್ ಸ್ವಲ್ಪ ಕ್ರಾಸಲ್ಲಿ ಅವನು ಚಿಪ್ ಹುಚ್ಚ ಇದ್ದ ಒಬ್ಬ. ಗೈಸ್ ಅಲ್ಲಿದಲ್ಲ ಅದೇ ಮನೇಲಿ ಅಲ್ಲಿ ಮೇಲೆ ಇದು ಫಸ್ಟಲ್ಲಿ ಗ್ರೌಂಡಲ್ಲಿ ಅಂಗಡಿ ಇದೆಯಾ, ನೆಕ್ಸ್ಟ್ ಫಸ್ಟ್ ಫ್ಲೋರ್ ಮನೆ, ಅದಾದಮೇಲೆ ಲೈಟ್ ಹಾಕಿದೆ ಅಲ್ಲ ಇದು ಇದು ಇದು. ಸೊ ಅಲ್ಲೇ ನನ್ನ ರೂಮ್ ಇದ್ದಿತ್ತು ಆಯಿತಾ. ನಾನು ಮೈಸೂರಲ್ಲಿರುವಾಗ ಅಲ್ಲೇ ಇರ್ತಾ ಇದ್ದೆ. ಆ್ಯಂಡ್ ಅಲ್ಲಿಂದ ಇದೇನು ಇರಲಿಲ್ಲ, ಖಾಲಿ ಸೈಟ್ ಇತ್ತು. ಅಲ್ಲೊಂದು ನಾಯಿ ಒಂದು ಬೆಕ್ಕನ್ನು ಸಾಯಿಸ್ಬಿಟ್ಟಿತ್ತು ಹಿಡ್ಕೊಂಡು ಬಂದ್ಬಿಟ್ಟು. ಸೊ ಅಲ್ಲಿಂದ ಇಲ್ಲಿಗೆ ಹಿಂಗೆ ಬಂದರೆ ಅಲ್ಲೊಂದು ಬೇಕ್ರಿ ಇದೆ, ಬನ್ನಿ ತೋರಿಸ್ತೀನಿ.
ಅಲ್ಲಿ ಕೇಕ್ ಚೆನ್ನಾಗಿ ಸಿಕ್ತಿತ್ತು.
ಅಲ್ಲಿ ಕೇಕ್ ಅಷ್ಟೇ ಅಲ್ಲ,
ನಂಗೆ ಕೇಕ್ ಭಾಳ ಇಷ್ಟ ಆಯ್ತು ಅಲ್ಲಿಂದು.
ಹಾಂ ಕೇಕ್ ಚೆನ್ನಾಗಿರ್ತಾ ಇತ್ತು. ಇಲ್ಲಿ ಈ ಬೇಕ್ರಿಲಿ ಗಾಯ್ಸ್ ಎಗ್ ಪಫ್ಸ್ ಎಷ್ಟು ಸಕ್ಕದಾಗಿ ಫ್ರೆಶ್ ಆಗಿ ಸಿಗ್ತಾ ಇತ್ತು ಗೊತ್ತಾ?
ಕೇಕು ಅಷ್ಟೇ.
ಇಲ್ಲಿ ಬೇಕ್ರಿ ಇದೆಯಾ ಇವಾಗಲೂ? ಅಯ್ಯೋ, ಬೇಕ್ರಿ ತೆಗ್ದ್ಬಿಟ್ಟಿದ್ದಾರೆ.
ಬೇಕ್ರಿ ತೆಗೆದ್ಬಿಟ್ಟಿಲ್ಲ, ಇದೆಯಲ್ಲೇ.
ಇದೆ ಇದೆ ಏನೋ ಸೆಲೆಬ್ರೇಷನ್ ಬೇಕ್ರಿ ಮಾಡಿದ್ದಾರೆ. ಸಕ್ಕದಾಗಿ ಸಿಗ್ತಾ ಇತ್ತು ಗಾಯ್ಸ್ ಇಲ್ಲಿ. ಇವಳಿಗೆ ಇಲ್ಲಿ ಕೇಕ್ ಇಷ್ಟ ಆಯಿತು ಅಷ್ಟೇ.
ಕೇಕ್ ಇಷ್ಟ.
ಆಮೇಲೆ ಇಲ್ಲಿಂದ ನಡ್ಕೊಂಡು ಹೋದ್ರೆ ಏನೂ ಇಲ್ಲ, ಬಟ್ ಅಲ್ಲಿಂದ ಆ ಡೌನಲ್ಲಿ ನಡ್ಕೊಂಡು ಹೋದ್ರೆ ನಮ್ಮ ಕಾಲೇಜ್ ಸಿಗ್ತಾ ಇತ್ತು. ಇಂದ ಇಳ್ಕೊ ಬರ್ತಾ ಇದ್ನಾಗ ಗಾಯ್ಸ್ ನಮ್ಮ ಮನೆಯಿಂದ ಅಲ್ಲಿಂದ ಇಳ್ಕೊ ಬಂದ್ರೆ ಇಲ್ಲಿ ನಮ್ಮ ಕಾಲೇಜು. ಆಕ್ಚುಲಿ ನಾನು ಒನ್ ಇಯರು ಇಲ್ಲಿ ಇಲ್ಲಿ ಒಳಗೆ ಇಯರ್ ಒಳಗೆ ಹಾಸ್ಟೆಲಲ್ಲಿದ್ನ.
ಆ
ಅಲ್ಲಿಂದ ಹಿಂಗೆ ಬಂದರೆ ಇದೇ ನಮ್ಮ ಕಾಲೇಜು, ಇದು ನಮ್ಮ ಆಡಿಟೋರಿಯಂ ಆಯಿತಾ. ಕತ್ಲಲ್ಲಿ ಕಾಣಲ್ಲ, ಬಟ್ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಅಲ್ಲಿಂದ ಬಂದರೆ ಟೆರೇಷನ್ ಕಾಲೇಜ್, ಅದು ನಮ್ಮ ಕಾಲೇಜ್. ಆ್ಯಂಡ್ ಅಲ್ಲಿಂದ ಹಿಂಗೆ ಸ್ಟ್ರೈಟ್ ಬಂದರೆ ಇಲ್ಲಿ ಅವಾಗ ಒಂದು ಬೇಕ್ರಿ ಇತ್ತು, ಓಕೆನಾ? ಇಲ್ಲಿ ಅಲ್ಲಿ ಏನದು ice, what is that, ice cream shake ಸಕ್ಕದಾಗಿ ಸಿಗ್ತಿತ್ತು. ಆ್ಯಂಡ್ ಹಿಂಗೆ ರೈಟ್ ಹೋದರೆ ಅಲ್ಲೊಂದು ಜಿಮ್ ಇದೆ, ಅದಕ್ಕೆ ನಾನು ಹೋಗ್ತಿದ್ದೆ. ಇವಾಗಲೂ ಇದೆ ಗಾಯ್ಸ್ ಆ ಜಿಮ್ಮು. ಪರ್ಸನಲ್ ಟ್ರೈನಿಂಗ್ ಚೆನ್ನಾಗಿ ಕೊಡ್ತಾ ಇದ್ರು ಅವರು. ಅವರು ಜೊತೆಗೆ ಎಷ್ಟು ಚೆನ್ನಾಗಿ ಟ್ರೈನ್ ಮಾಡ್ತಾ ಇದ್ರು ಅಂದರೆ, ಅವರು ಜೊತೆ ಜೊತೆಗೆ ನಿಮ್ಮ ಜೊತೆಗೆ ಟ್ರೈನ್ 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 ಅವರು ನಿಮ್ಮ ಜೊತೆ ಜೊತೆಗೆ ಅವರು ವರ್ಕೌಟ್ ಮಾಡ್ತಾ ಇದ್ರು. ಸೊ ಮೋಟಿವೇಶನ್ ಚೆನ್ನಾಗಿ ಕೊಡ್ತಾ ಇದ್ರು ಅಷ್ಟೇ. ಆಮೇಲೆ ಕೊರೋನಾ ಬಂತು, ಆಮೇಲೆ ಎಲ್ಲ ಹಾಳಾಯಿತು ಅಷ್ಟೇ ಗಾಯ್ಸ್. ಓಕೆ ಬಾಯ್. ಮಾತಾಡಲ್ವಾ? ಹೋಗ್ಲಿ, ಮಾತಾಡ್ಬಿಡು. ಒನ್ ವರ್ಡ್ ಒನ್ ವರ್ಡ್ ಮಾತಾಡು.
ಮಾತಾಡ್ದಕ್ ಮಾತಾಡ್ಬಿಡು ಅಂತಾಳೆ, ಮಾತಾಡ್ತಾ ಇದ್ದಾಗ ಮಾತಾಡಂತಾಳೆ.
ಮಾತಾಡೇ ಮಾತಾಡಿ, ಎಲ್ಲ ಮಾತಾಡಿ, ನಂಗೆ ಬೇಕಾಗಿದ್ದು ಹಾಕೋತೀನಿ.
ಆಯ್ತು,
ಗಾಯ್ಸ್, ಅವಳಿಗೆ ಆ್ಯಕ್ಚುಲಿ ರೀಸೆಂಟಾಗಿ ಮಿಯಾವಿ ಕಚ್ಬಿಡ್ತು. ಕಚ್ಚಿಲ್ಲ, ಗಿಬ್ರುತ್ತು.
ಕಚ್ತು.
ಆಯಿತು, ಕಚ್ತು. ಅವ್ಳ ಪ್ರಕಾರ ಕಚ್ತು.
ಹಾ,
ತೋರಿಸ್ತೀನಿ ಆಮೇಲೆ ಎಷ್ಟು ದೊಡ್ಡ ಕಚ್ಚಿದೆ ಅಂತ, ಆಯಿತಾ? ಅವಾಗಿಂದ ಮಿಯಾವ್ ಥರ ಆಡೋಕ್ಕೆ ಸ್ಟಾರ್ಟ್ ಮಾಡೋದು. ಹ್ಞೂ ಅಷ್ಟೆ. ನಾಯಿ ಇಂಜೆಕ್ಷನ್ ತಗೊಳ್ತಿದ್ದಾಳೆ.
ಬೇಡ ಬೇಡ ಅಂದ್ರು ನಾನ್ ತಗೊಂಡಿದ್ದೀನಿ, ನೀನು ತಗೋ ಅಂತ ಕೊಡಿಸ್ತಿರೋಳು ನೀನು. ಅವ್ರ ಡಾಕ್ಟ್ರು ಬೇಡ ಅಂದ್ರು.
Okay bye. आजकल की सियाही से लिखी फिर तूने जानी कितनों की लव ಅಷ್ಟೇ ಗಾಯ್ಸ್, ರೂಮಿಗೆ ಬಂದ್ವಿ, ಇವಾಗ ಮಲ್ಕೋಬೇಕು. ನಾಳೆ ಎಲ್ಲೋ ಹೋಗಬೇಕು, ನಿಮಗೂ ಕರ್ಕೊಂಡು ಹೋಗ್ತೀನಿ, ಏನೇನಾಗತ್ತೆ ಅಂತ ತೋರಿಸ್ತೀನಿ. So this is the room. ಇದು ನನ್ನ ಬೆಡ್ಡು, ಅದು ಅವಳ bed. So yeah, that's it. I see all tomorrow and then okay, bye. Good morning guys. ನಾವೆಲ್ಲಿದ್ದೀವಿ ಹೇಳಿ? ಕಾಣಿಸ್ತಿದ್ಯಾ? ಇವಳಲ್ಲ ಅಲ್ಲಿ ಬಿ ಎಮ್ ಟಿ ಸಿ ಬೆಂಗಳೂರಲ್ಲಿ. ಏನು ಟ್ರಾಫಿಕ್ ಅಂದರೆ ಸಂಡೇ ಟ್ರಾಫಿಕ್ ಇರಲ್ಲ ಅಂದ್ಕೊಂಡು ಬಂದರೆ ಸಂಡೇ ಕೂಡ ಟ್ರಾಫಿಕ್. ಹೋಗ್ತಾನೇ ಇಲ್ಲ, ಇಲ್ಲೇ ಇದೀವಿ, ಹೋಗ್ತಾನೇ ಇಲ್ಲ. ಇಲ್ಲಿಂದ ಹಿಂಗೆ ಹೋಗ್ತಾನೆ. ನನಗೆ ಟೂ ಇಯರ್ಸ್ ಬ್ಯಾಕ್ ನನ್ನ ಮಾಸ್ಟರ್ಸ್ ಫೀಲ್ಸ್ ಬರ್ತಾಯಿತ್ತು. ಆವಾಗ ಅಟ್ಲೀಸ್ಟ್ ಸ್ವಲ್ಪ ಟ್ರಾಫಿಕ್ ಕಡಿಮೆ ಆಗಿತ್ತು. ಇವಾಗ ಇನ್ನೂ ಜನ ತುಂಬ್ಕೊಂಡು ಬಿಟ್ಟಿದ್ದೀರಾ ನೀವು ಅಂದರೆ ಅಷ್ಟು ಟ್ರಾಫಿಕ್ ಆಗಿಬಿಟ್ಟಿದೆ.
ನೀವು
ನೀವು ಹಾಂ ಯಾರ್ಯಾರು ಬೆಂಗಳೂರಲ್ಲಿದ್ದಾರೆ ಅವರು ಅವ್ರು ತುಂಬ್ಕೊಂಡಿರ್ತಾನೆ. ಈವನ್ ಬಸ್ಸಲ್ಲಿ ಕೂಡ ಎಷ್ಟು ಜನ ಇದ್ದಾರೆ. ಅವಾಗ ಬಸ್ಸಿಗೆ ಎಲ್ಲೋ ಒಂದೊಂದು ಬಸ್ ಓಡಾಡ್ತಾ ಇತ್ತು. ಅಷ್ಟೇ ಗಾಯ್ಸ್, ಇವಾಗ ನಾವು ಹೋಗಿ ಊಟ ಮಾಡಿಕೊಂಡು ಮನೆಗೆ ಹೋಗಿ ಮಲ್ಕೋತೀವಿ. ಫುಲ್ ಹಶ್ವಾಗಿತ್ತು ಅಂತ ಇವಾಗ ಬಂದ್ಬಿಟ್ಟು ಆ್ಯಕ್ಚುಲಿ ಏನು ತಿಂದಿಲ್ಲ ನಾವು ನೆನ್ನೆ ರಾತ್ರಿಯಿಂದ. ಅದಕ್ಕೆ ನೆನ್ನೆ ರಾತ್ರಿ ಫಂಕ್ಷನ್ ತಿಂದ್ವಿ, ಬಟ್ ಸ್ವಲ್ಪ ತಿಂದಿದ್ವಿ. ಸೊ ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಸೇವ್ ಪುರಿ ಅಂತ ಆರ್ಡರ್ ಮಾಡಿದ್ವಿ ಆಯಿತು. ಬಟ್ ಇದು ಪಾಪಡಿ ಚಾಟ್ ಥರ ಇರುತ್ತೆ. ನಮ್ಮೂರಲ್ಲಿ ಶಿವಮೊಗ್ಗದ ಸೇವ್ ಪುರಿ ತಿನ್ಬೇಕು ನಿಮಗೆ, ಆವಾಗ ಅರ್ಥ ಆಗುತ್ತೆ ಸೇವ್ ಪುರಿ ಅಂದ್ರೆ ಏನು ಅಂತ. ಸೊ ಸ್ವಲ್ಪ ಸ್ವೀಟ್ ಸ್ವೀಟ್ ಕೂಡ ಇದೆ, ಅಷ್ಟೇನು ಗ್ರೇಟ್ ಇಲ್ಲ. ಬಟ್ ಇದು ಪರೋಟ ಮತ್ತು ಏನಿದು ಕುರ್ಮ ಸಖತ್ತಾಗಿದೆ. ಬೇರೆ ಎಲ್ಲ
ಖಾಲಿ.
ಖಾಲಿ. ಗಾಯ್ಸ್, ಅಲ್ಲಿ ಊಟ ಮಾಡಕ್ಕೆ ಹೋಗಿದ್ವಲ್ಲ, ಸೊ ಐಸ್ ಕ್ರೀಮ್ ಶೇಕ್ ನೋಡಿದ್ವಿ, ಬಟ್ ಇರಲೇ ಇರಲಿಲ್ಲ. ಅದಕ್ಕೆ ಪ್ರಿಯಾಂಕಾ ಹೇಳಿದ್ಲು ಇಲ್ಲಿ ಬಾಸ್ಕಿನ್ ರಾಬಿನ್ಸ್ಗೆ ಬರೋಣ ಅಂತ. ಸೊ ಫೈನಲಿ ಬಂದ್ವಿ. ಆರ್ಡರ್ ಏನು ಮಾಡಿದ್ದಲ್ಲಿ ಗೊತ್ತಾ ಇವಳು? ತೋರಿಸ್ತೀನಿ. ಇದು ಕಿಡ್ಸ್ ಸ್ಪೆಷಲ್ ಆಯಿತಾ. ನಾನು ಇದು ಮಾಡಿದ್ದೇನೆ, ಓಕೆನಾ? ಅವಳು ನೋಡಿ ಏನು ಮಾಡಿದ್ದಾನೆ ಅಂತ.
ತಿನ್ಬೇಕಂದ್ರೆ ವಿಡಿಯೋ ಮಾಡು, ಯಾರು ತಿಂತಾರೆ ಏನನ್ನ ಅಂತ ಗೊತ್ತಾಗುತ್ತೆ.
ಇಲ್ಲ ಗೈಸ್, ಇದು ಅವಳದು, ಇದೆರಡು ನಂದು. ಇದು ಏರಿಯಲ್ಲು, ಇದು ಎರಿಕ್. ಚೆನ್ನಾಗಿದೆಲ್ಲ ಅಷ್ಟೆ. ಇದು ಕಾಟನ್ ಕ್ಯಾಂಡಿ ಫ್ಲೇವರು, ಇದು ಏನೋ ಸ್ಪ್ಲ್ಯಾಶ್ ಫ್ಲೇವರ್. ಕ್ಯೂಟಾಗಿ ಕಾಣಿಸ್ತು ಅಂತ ಆರ್ಡರ್ ಮಾಡಿಬಿಟ್ಟೆ. ಬಟ್ ಎಷ್ಟು ಚೆನ್ನಾಗಿದೆ ನೋಡಿ. ಇದೊಂದು ಖಾಲಿ ಬೋರ್ಡ ತಲೆ ಥರ ಇದೆ. ಅಷ್ಟೇ, ತಿನ್ನು ಹೋಗ್ಲಿ. ಗೈಸ್, ಇದು ಟೇಸ್ಟ್ ಮಾಡೋಣ. ಚಿಯರ್ಸ್. ಬರಲೇ ಇಲ್ಲ ಹೇಳು. ಚಿಯರ್ಸ್. ಇದು ಒಂಥರ
ಬ್ಲೂಬೆರಿ.
ಹ್ಞೂ ಒಂಥರ ಇದೆ, ಚೆನ್ನಾಗಿದೆ.
ಇಷ್ಟ ಆಯ್ತು ನಂಗೆಲ್ಲ. ಹಾಂ, ಅದು ಇಷ್ಟ ಆಯಿತು.
ತಗೋ ತಿನ್ಬಿಡು. ಹಾಂ, ಕಾಟನ್ ಕ್ಯಾಂಡಿ ಚೆನ್ನಾಗಿಲ್ವಾ?
ಪರವಾಗಿಲ್ಲ.
ಇದೊಂಥರ ನನ್ನ ಬಾಯೊಳಗೆ ಕುಡಿತಾ ಇರತ್ತೆ ಇದು. ಬಾಯೊಳಗೆ ಹ್ಞೂ ಅಂತ ಜಂಪ್ ಮಾಡುತ್ತೆ. ತಿನ್ನು. ಮುಂದೆ ಎಂತ ತೆಗಿತಿದ್ಲ ಗೈಸ್, ಸಾಯ್ಸಕ್ ಬರ್ತಿದ್ದಾಳೆ. ಹಿಂಗಿದೆ ಚಾಕ್ಲೇಟ್ ಎಲ್ಲ ಇದೆ. ಗೈಸ್, ಇಲ್ಲಿ ಸ್ಟಾಪ್ ಕೊಟ್ಟು ಅಲ್ಲಿ ಊಟ ಮಾಡಿ, ಅಲ್ಲಿ ಡೆಸರ್ಟ್ ತಿಂದು, ಅಲ್ಲಿ ಮಸಾಜ್ ಮಾಡಿಸ್ಕೊಂಡು ಇವಾಗ ಹೊರಟ್ವಿ. ನಿನ್ನೆಯಿಂದ ಕಾರ್ ಡ್ರೈವ್ ಮಾಡಿ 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 ನಂಗೆ ಮಸಾಜ್ ಆಯ್ತು. ಬಟ್ ನಂಗೆ ಇಲ್ಲಿ ಜಾಸ್ತಿ ಬೇಕಿತ್ತು, ಬಟ್ ಅಲ್ಲಿ ಜಾಸ್ತಿ ಮಾಡಿ
ಸೇಮ್ ಟು you. ಮಾಡಲಿಲ್ಲ ಅವರು.
ಸೊ ನೀಟಾಗಿ ಮಸಾಜ್ ಆಗಿಲ್ಲ. ಆಮೇಲೆ ಸ್ವಲ್ಪ ಬ್ಯಾಕ್ ಪೇನ್ ಆಗ್ತಾ ಇತ್ತ ಅಂತ. ಇಲ್ಲಿ ನೋಡಿ, ಯಾರು ನನ್ನ ಡ್ರೈವರ್ ಇದ್ದಾರೆ.
ಏ ಹೋಗಿ, ನಂಗೆ ಬರಲ್ಲ, ನಂಗೆ ಭಯ ಆಗ್ತಿದೆ.
ಅವಳಿಗೆ ಬರತ್ತೆ, ಸುಮ್ಮನೆ ಡ್ರಾಮಾ ಮಾಡ್ತಾಳೆ ಅಷ್ಟೆ.
ಇಲ್ಲ, ನಿಜ ಮರ್ತೋಗಿದೆ, ಭಾಳ ವರ್ಷ ಆಯ್ತು.
ನಿನಗೆ ಯಾರು ಮಾಡ್ಬೇಡ ಅಂದಿದ್ದು? ಹಾ, ಮುಂದೆ.
ಅಲ್ಲೊಬ್ರು ಗಾಡಿ ಬರ್ತಿದಾರೆ, ಸೈಡ್ ಬರ್ತಿದ್ದಾರೆ. ನಂಗೆ ಸೀರಿಯಸ್ಲಿ ಭಯ ಆಗ್ತಿದೆ. ಅಭ್ಯಾಸ ಇಲ್ಲೇ.
ಏ ಬರತ್ ನಿಂಗೆ ಸುಮ್ಮನೆ. ಎಷ್ಟೊಂದು ಒಬ್ಳೇ ಹೋಗಿದ್ದಾಳೆ ಗೈಸ್, ಒಬ್ಳೊಬ್ಳೆ. ಅದು ಸ್ಟಾರ್ಟಿಂಗ್ ಇನ್ನೂ ಬರ್ತಾ ಇರ್ಲಿಲ್ಲ, ಅರ್ಧಂಬರ್ಧ ಬರ್ತಾ ಇದ್ದ ಟೈಮಲ್ಲೇ ಊರ್ ಬಿಟ್ಟು ಊರು ಹೋಗ್ತಾ ಇದ್ಲು ಒಬ್ಳೊಬ್ಳೆ. ನಾನು ಅವಳನ್ನ ಕರ್ಕೊ ಹೋಗ್ತಿದ್ದೆ. ಇದೇ ಲೇನಲ್ಲೇ ಇರು, ಪರವಾಗಿಲ್ಲ.
ಇದೇ ಲೈನಲ್ಲಿ ಹೋಗ್ತೀನಿ ನಿಧಾನಕ್ಕೆ.
Driver Priyanka, passenger princess.
ನೋಡು,
ಅಷ್ಟೀಗ
ಸ್ಲಿಪ್ಪರ್ ಬೇರೆ ಸರಿ ಇಲ್ಲ.
ಒಂದು ಗಂಟೆ ನಾನು ಬರೀ ಕಾಲಲ್ಲಿ ಓಡಿಸೋದು, ಇವ್ರು ಚಪ್ಪಲ್ ಹಾಕೊಂಡು ಓಡಿಸ್ತಾರೆ. ಒಂದು ಗಂಟೆ ಅಲ್ಲೇ ಇದೀವಿ ಗಾಯ್ಸ್. ಊಟ ಸರಿಯಾಗಿ ಆಗಿಲ್ಲ. ಊಟನೂ ಆಗ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ಹ್ಮ್ ಊಟ ಸಿಗ್ಲಿಲ್ಲ.
ಹಾ, ಚೆನ್ನಾಗಿ ಓಡಿಸ್ತಿದ್ದಾಳೆ ಗಾಯ್ಸ್. ನೋಡಿ, ರೈಡರ್ ಪ್ರಿಯಾಂಕಾ.
ಥರ್ಡ್ ಗೇರಲ್ಲಿ ಓಡ್ಸಕ್ ನಾನೇ ಬೇಕಾ?
ಡ್ರೈವರ್ ಆಕ್ಚುಲಿ ಫೋರ್ತ್ ಗೇರಿಗೆ ಹಾಕೋಬೇಕು. ಚೆನ್ನಾಗಿ ಓಡಿಸ್ತಿದ್ದಾಳೆ.
ಕಾಲ್ ಬೇರೆ ಸಿಗ್ತಾ ಇಲ್ಲ.
ಕಾಲು ಇವಳು. ಏ ಪ್ರಿಯಾಂಕಾ, ನಂಗೆ ಮಸಾಜ್ ಚೇರಲ್ಲಿ ಕಾಲೇ ಸಿಗ್ತಿರ್ಲಿಲ್ಲ, ಅರ್ಧಂಬರ್ಧ ಆಯ್ತು. ಅದಕ್ಕೆ ಕಾಲ್ಗೂ ನೀಟಾಗಿ ಮಸಾಜ್ ಆಗಿಲ್ಲ. ಚೆನ್ನಾಗಿದೆ ನೋಡಿ ಗಾಯ್ಸ್. ಇದ್ಯಾರು? ಅಲ್ಲಿ ಸನ್ಸೆಟ್ಟು.
ಇವಳು ಓಡಿಸ್ತಾ ಇರೋದಕ್ಕೆ ನಾನೇನ್ ಮಾಡ್ಲಿ, ಬೋರ್ ಆಗತ್ತಲ್ಲ. ಸೊ ನಾವು ರಾಕೆಟ್ ಮಾಡ್ಬಿಡೋಣ, ಬರ್ತೀರಾ? ನಂಗೆ ರಾಕೆಟ್ ಮಾಡಕ್ ಬರಲ್ಲ.
ನಾನ್ ಸುಮ್ ಕೂತ್ಕೋ.
ಸ್ಟಿಲ್ ನಮ್ದೇ ಓನ್ ರಾಕೆಟ್ ಮಾಡೋಣ, ಓಕೆನಾ? ನಾನು ಆಕ್ಚುಲಿ ಹೊಸ ಮೊಬೈಲ್ ಸ್ಟ್ಯಾಂಡ್ ತಗೊಂಡಿದ್ದೀನಿ, ಬಟ್ ಅದು ನಿಲ್ಲದೇ ಇಲ್ಲ ಮೊಬೈಲ್ ಇಡೋಕ್ಕೆ. ತೋರ್ಸ್ಲಾ? ಹೊಸ ಮೊಬೈಲ್ ಸ್ಟ್ಯಾಂಡ್, ಬಟ್ ಇದು ನಿಲ್ಲದೇ ಇಲ್ಲ. ಇದು ನಿಲ್ಲಲ್ಲ ಆಕ್ಚುಲಿ. ಇದು ಏನ್ ಮಾಡ್ಬೇಕಂತಾನೆ ಗೊತ್ತಿಲ್ಲ, ಬಟ್ ಸ್ಟಿಲ್ ತೋರ್ಸ್. ಸಿ, ಮೂವಿಂಗ್ ಅಲ್ಲ, ಅದಕ್ಕೆ ಇರ್ಬೇಕೇನೋ. ನೋಡೋಣ, ಫೋನ್ ಇಟ್ಟು ತೋರಿಸ್ತೀನಿ. ಆಯ್ತಾ? ಸೆಕೆಂಡ್ ಫೋಲ್ಡ್ ಮಾಡ್ಕೊಂಡ್ವಾ? ನೆಕ್ಸ್ಟ್ ಏನ್ ಮಾಡ್ತೀನಿ ಅಂದ್ರೆ ಓಪನ್ ಒನ್ ಫೋಲ್ಡ್. ಇದು ರಾಕೆಟ್ ತರ ಕಾಣಿಸಿದ್ರೆ ಸಾಕು, ಏನು ಮ್ಯಾಂಡೇಟರಿ ಇಲ್ಲ ರಾಕೆಟ್ ತರ ಫ್ಲೈ ಆಗ್ಬೇಕಂತ, ಓಕೆನಾ?
ಹೇ, ಭಯ ಪಡೆ,
ಸೀಟ್ ಬೆಲ್ಟ್ ಹಾಕೊಳ್ದೆ ಇಷ್ಟು ಚೆನ್ನಾಗಿ ಕುತ್ಕೊಂಡಿದ್ದೀನಿ ನಾನು, ಭಯ ಪಡೆ ಅಂತೆ.
ಭಯ ಪಡೆ.
ನನಗೆ ಎಷ್ಟು ಪ್ರಿಯಾಂಕನ ಮೇಲೆ ನಂಬಿಕೆ ಇದೆ ಅಂದ್ರೆ ಅಷ್ಟು ಇದೆ, ಆಯ್ತಾ?
ಅದೇ
ಬಟ್ ಪ್ರಿಯಾಂಕಂಗೆ ನನ್ನ ಮೇಲೆ ನಂಬಿಕೆನೇ ಇಲ್ಲ.
ನಂಗಿಲ್ಲ,
ನಾನು ಇಷ್ಟು ವರ್ಷದಿಂದ ಗಾಡಿ ಓಡಿಸ್ತಿದ್ದೀನಿ, ದೂರ ದೂರ ಊರಿಗೆ ಹೋಗಿ ಬಂದಿದ್ದೀನಿ, ಒಬ್ಳೊಬ್ಳೆ ಹೋಗಿ ಬಂದಿದ್ದೀನಿ,
ಅದಕ್ಕೆ ಗಂಡನ್ ಬಿಟ್ಟು ಬಂದಿಲ್ವ ಈ ಸಲ?
ಹೇಳೋದಷ್ಟೇ ಆಯ್ತಾ? ಬಟ್ ಹೆಂಗ್ ಕುತ್ಕೊಂಡಿದ್ರೆ ಪಾಪ ಅವಳಿಗೆ ಕಣ್ಣು ಅಡಿಯುತ್ತಿದೆ ಆಯ್ತಾ, ಆಗ್ತಿಲ್ಲ ಅವಳಿಗೆ.
ಹ್ಮ್ ಹ್ಮ್
ತೂಕುಸ್ತಾಳೆ ನೋಡ್ತಾಳೆ, ತೂಕುಸ್ತಾಳೆ ನೋಡ್ತಾಳೆ, ನಂಬಿಕೆನೇ ಇಲ್ಲ ನಾನು ಕರ್ಕೊಂಡು ಹೋಗ್ತೀನಿ ನೀಟಾಗಿ ಅಂತ.
ನಂಬಿಕೆ ಅಲ್ಲ ಪಾಪ, ನಾನು ನಿದ್ದೆ ಮಾಡಿದ್ರೆ ಇವಳಿಗೂ ನಿದ್ದೆ ಬರುತ್ತೆ, ಕಷ್ಟಪಟ್ಟು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೆ ಅಷ್ಟೇ.
ಓ, ಒಳ್ಳೆ ಕಾಮಿಡಿ ಪೀಸ್ ಆಗಿದ್ಲು. ಕರಿ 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 ಕರಿ. ಆಯ್ತು ಗೈಸ್, ನಮ್ ರಾಕೆಟ್
ರಾಕೆಟ್ ಅಂತ ರಾಕೆಟ್ ಅದು
ಸುಬ್ರೆ ರಾಕೆಟ್ ನಿಂಗೆ ಗೊತ್ತಿಲ್ಲ. ನಾವು ಆಕ್ಚುಲಿ ಬೆಂಗಳೂರಿಗೆ ಹೋಗಕ್ ಮೈಸೂರಿಂದ ತ್ರೀ ಅವರ್ಸ್ ಆಗತ್ತೆ, at least two and half hour ಅಂತೂ ಆಗೇ ಆಗತ್ತೆ, ಟ್ರಾಫಿಕ್ ಇದ್ರೆ ಬೇಕಾಗತ್ತೆ ಅಂತ ಹೊರಟ್ವಿ ಆಯ್ತಾ ಆರು ಗಂಟೆಗೆ. ನಮಗೆ ಹೋಗ್ಬೇಕಾಗಿದ್ದು ಅಟ್ಲೀಸ್ಟ್ ನೈನ್ ತರ್ಟಿಗೆ ಹೋಗ್ಬೇಕಿತ್ತಷ್ಟೇ. ಆರೂವರೆಗೆ ಹೊರಟಿದ್ದು, ಏಳುವರೆಗೆ ಆಲ್ರೆಡಿ ಬ್ಯಾಂಗ್ಳೂರ್. ಸುಮ್ಮನೆ
ಅಷ್ಟು ಸ್ಪೀಡಾಗಿ ಬಂದಿದ್ದಾಳೆ.
ಏನಿಲ್ಲ, ಆಕ್ಚುಲಿ ಕಡಿಮೆ ಸ್ಪೀಡಲ್ಲಿ, ಸ್ಪೀಡೇ ಕೊಟ್ಟರೆ ಅಲ್ಲಿ ಲಿಮಿಟ್ ಇತ್ತು, ಸೊ ಕಡಿಮೆ ಸ್ಪೀಡಲ್ಲಿ ಬಂದಿದ್ದು. ಸೊ ಒನ್ ಅವರಲ್ಲಿ ಬೆಂಗಳೂರು ರೀಚ್ ಆಗ್ಬಿಟ್ವಿ. ಏನು ಮಾಡೋದಂತ ಗೊತ್ತಿಲ್ಲ. ಕಾರ್ ಸೈಡಿಗೆ ಹೋಗಿ ಇಬ್ರು ನಿದ್ರೆ ಮಾಡ್ತಿದ್ವಿ ಒಂಬತ್ತುವರೆ ತನಕ.
ಆಮೇಲೆ ಹೋಗಕ್ಕೆ ಬೇಜಾರು.
ಹಾಂ, ಆಮೇಲೆ ಎಕ್ಸಾಮ್ ಬೇರೆ ಇತ್ತು, ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ. ಎಕ್ಸಾಮಲ್ಲಿ ಮಲ್ಕೊಂಡ್ಬಿಟ್ರೆ ಅಂದ್ಕೊಂಡೆ, ಬಟ್ ಹ್ಞೂ ಹ್ಞೂ ಎಕ್ಸಾಮಲ್ಲಿ ಇದ್ರೇ ಬರಲಿಲ್ಲ.
ಸತ್ಯ.
ನನ್ನ ಎಕ್ಸಾಮ್ ಎಷ್ಟು ಚೆನ್ನಾಗಾಯ್ತು ಗೊತ್ತಾ ಗೈಸ್? ಇದು ಕೇಳಿದ್ರೆ ನೀವು ಖುಷಿಲಿ ಕುಪ್ಪಳಿಸ್ತೀರ. ಏನಾಯಿತು ಅಂದರೆ, actually there were like two papers ಇತ್ತು ಆಯಿತಾ. ಟೂ ಪೇಪರ್ಸ್ ಕೂಡ ಒಟ್ಟಿಗೆ ಕೊಟ್ಟರು. ಎರಡು ಓ ಎಮ್ ಆರ್ ಶೀಟು, ಎರಡು ಕ್ವೆಶನ್ ಪೇಪರು. ಸೊ ಕೊಟ್ಟರು ಅವರು. ನಾನೆಲ್ಲ ನೀಟಾಗಿ ನೋಡಿದ್ದೀನಿ, ಎಲ್ಲ ನೀಟಾಗಿ ಫಿಲ್ ಕೂಡ ಮಾಡಿದ್ದೀನ. ಆಮೇಲೆ ಫಸ್ಟು ನಾನು ಇನ್ನು ಫ ಪೇಪರ್ ಒನ್ ಮುಗಿಸ್ಬಿಡೋಣ, ಆಮೇಲೆ ನನಗೆ ಪೇಪರ್ ಟೂಗೆ ನೀಟಾಗಿ ಟೈಮ್ ಸಿಗತ್ತೆ ಅಂತ ಪೇಪರ್ ಒನ್ ತೆಕ್ಕೊಂಡೆ. ತೆಕ್ಕೊಂಡು ಫಿಲ್ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ವಿಜಿಲೇಟರ್ ಬಂದರು ಅವರು, ಅದು ಸೈನ್ ಗೀನ್ ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆಲ್ಲ ಬಂದರು. ಅದೆಲ್ಲ ಬಂದು ಅವ್ರು ಸೈನ್ ಹಾಕ್ಸ್ಕೊಂಡು ಆದ್ಮೇಲೆ ನೋಡ್ತೀನಿ, ಪೇಪರ್ ಒನ್ ಶೀಟ್ ಇದ್ದಂಗೆ ಇದೆ ಅಲ್ಲ ಅಂತ, ಓ ಎಮ್ ಆರ್ ಶೀಟ್ ಇದೆ ಅಲ್ಲ ಅಂತ. ಅಲ್ಲ ಅಲ್ಲ ಏನೋ ಆಯಿತು, ಮರ್ತಾಯ್ತು.
ಯಾಕಂದ್ರೆ ಭಯ ಆಯ್ತು ಪ್ರಿಯಾಂಕ ನೋಡಿ.
ಏನೋ ಭಯ ಆಗಿಲ್ಲ ಗೈಸ್. ಪೇಪರ್ ಒನ್ ಶೀಟ್ ಇತ್ತು, ಅದು ನಾನು ಮುಗಿಸ್ತಾ ಇದ್ದೆ. But paper two O M R ಶೀಟಲ್ಲಿ ನಾನು ಆನ್ಸರ್ಸ್ ಹಾಕ್ತಾ ಇದ್ದೆ ಪೇಪರ್ ಒಂದು. ಅದು ನಾನು ಎಷ್ಟು ಒಂದು ಟ್ವೆಂಟಿ ತರ್ಟಿ ಕ್ವಶನ್ಸ್ ಆದಮೇಲೆ ನಂಗೆ ರಿಯಲೈಸ್ ಆಯಿತು, ಓ ಶೇಟ್ ಅಂತ. ಕಂಟಿನ್ಯೂ ಮಾಡ್ತೀನಿ ಸ್ಟೋರಿ, ಟೂ ಮಿನಿಟ್ಸ್ ಕೊಡಿ. ನಿಧಾನಕ್ಕೆ ಸೆಕೆಂಡ್ ಗೇರಲ್ಲಿ ಹಾಕೊಂಡು
ಬಿದ್ದಿಲ್ಲ.
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಅಲ್ಲೊಂದು ಬಂದ್ರು, ಅಲ್ಲೊಂದು ಬಂದ್ರು.
ನೀನು ಹೋಗಿ, ನಿನ್ನ ಪಾಡಿಗೆ ನೀನು ಮುಂದೆ ಹೋಗು, ಮುಂದೆ ಹೋಗು, ಹೋಗು. ಸ್ವಲ್ಪ ಲೆಫ್ಟಿಗೆ ಬಾ. ರಿಲ್ಯಾಕ್ಸ್ ರಿಲ್ಯಾಕ್ಸ್, ಪರವಾಗಿಲ್ಲ, ಲೆಫ್ಟಲ್ಲೇ ಇರು, ಅವ್ರೇನು ಇದು ಮಾಡಲ್ಲ. ಸಾಕು, ಇಷ್ಟಲ್ಲೇ ಹೋಗ್ತಾ ಇರು. ಸೆಕೆಂಡ್ ಗೇರ್ಗೆ ಹಾಕೋ ಹಾಕೊಂಡಾ?
ಸೆಕೆಂಡ್ ಗೇರ್ಲಿ ಇದೆ.
Good job. Back to the topic.
ಪ್ರೀತಿ ಗಾಬರಿ ಆಗ್ಬಿಟ್ಲು.
ನಾನೇ ಗಾಬರಿ ಆಗಲಿ, ನಾನು ಮಾತಾಡ್ತಾ ಇದ್ರೆ ನಿಂಗೆ ಟೆನ್ಷನ್ ಆಗತ್ತೆ, ಇರಿಟೇಟ್ ಆಗತ್ತೆ ಅಂತ ಸುಮ್ಮನೆ ಅದೇ ಅಷ್ಟೇ. ನನಗೆ ನೋ ಗಾಬ್ರೀಸ್. ಹಾಂ ಗೈಸ್, ಸೊ ತರ್ಟಿ ಕ್ವಶನ್ಸ್ ಆದಮೇಲೆ ನನಗೆ ನೆನಪಾಯಿತು, ಓ ಶೆಟ್, ನಾನು paper one question answers paper two ಅಲ್ಲಿ ಹಾಕಿದ್ದೀನಿ ಅಂತ. ಸುಮ್ಮನೆ ಬರ್ದಿದ್ದೆ ವೇಸ್ಟ್ ಆಯಿತು. ನೋಡ್ಕೊಂಡಿದ್ದೆ ನಾನು ಎಲ್ಲ, ಬಟ್ ಸ್ಟಿಲ್ ಅದಕ್ಕೆ ಬೇಜಾರಾಯಿತು, ಸುಮ್ಮನೆ ಬಂದೆ. ಆಮೇಲೆ ಚೆಕ್ ಮಾಡಿದೆ, ತುಂಬ ಡಿಫ್ರೆನ್ಸಸ್ ಇತ್ತು. ಎಲ್ಲೋ ಒಂದು ಎರಡು ಅಂದರೆ ಓಕೆ ಅನ್ಬೋದು, ಬಟ್ ಹಾಕಿದ್ರಲ್ಲಿ ಎಲ್ಲನೂ ಬೇರೆ ಬೇರೆ ಆಪ್ಷನ್ಸೇ ಇತ್ತು. ಈಸಿ ಇತ್ತು ಸಿಕ್ಕಾಪಟ್ಟೆ, ಬಟ್
ಹಿಂಗ
ಅಷ್ಟೆ, ಅದಕ್ಕೆ ಬೇಜಾರಾಯಿತು. ನಿದ್ರೆ ಎಲ್ಲ ಬಿಟ್ಟು ಟಯರ್ಡ್ ಆದ್ರೂ ಬರ್ದಿದ್ದೆ. ಎನಿವೇಸ್ ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗತ್ತೆ. ಸೊ ನಮ್ಮದು
ಆಯ್ತಾ ನೀನ್ ಮುಗ್ದಿದ್ದು ಇವಾಗ.
ರಾಕೆಟ್ ಎಲ್ಲ ಚಿಂದಿ ಪೇಪರ್ ತರ ಕಾಣಿಸ್ತಿದೆ. ಬೇಡ, ಅದು ರಾಕೆಟೇ ಗಾಯ್ಸ್. ಹಿಂದೆ ಹೋಯ್ತು ರಾಕೆಟ್.
ಇಲ್ದ ರಾಕೆಟ್ ಬಂತಂದ್ರೆ ರಾಕೆಟ್ ಇದು ಮಾಡುತ್ತೆ.
ಎಷ್ಟ್ ಚೆನ್ನಾಗಿ ಓಡಿಸ್ತಾ ಇಲ್ವಾ ಇವಳು, ಹೇಳಿ ನೀವೇ?
ಇಲ್ಲ ಇಲ್ಲ,
ಸಕ್ಕದಾಗಿ ಓಡಿಸ್ತಾ ಇದ್ದಾಳೆ. ಸುಮ್ನೆ ಎದ್ರು ಪುಕ್ಕಿ.
ಕತ್ಲು ಆಗತ್ತೆ ಸುಮ್ಮನೆ ನೀನ್ ಓಡಿಸ್ತಿದ್ರೆ.
ಓಡ್ಸೋದ್ ನಾನ್ ಕತ್ಲಾದ್ಮೇಲೆ ನಿಂಗೆ ಯಾಕೆ? ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೈಸ್.
ಇನ್ನೊಂದು ಐದು ಕಿಲೋಮೀಟರ್ ಓಡಿಸ್ಕೊಡ್ತೀನಿ ನಿಂಗಷ್ಟೇ.
ಸರಿ, ಓಡ್ಸು. ನಮ್ಮ ಮಿರರ್ ಕೊಳೆ ಆಗಿದೆ. ನಾವು ವಾಶ್ ಮಾಡ್ಕೊಂಡೆ ಬಂದಿದ್ವಿ, ಬಟ್ ಅದು ಆಮೇಲೆ ಸ್ವಲ್ಪ ಮಳೆ ಬಂತು, ಆಮೇಲೆ ಧೂಳಾಯ್ತು. ಬೆಂಗಳೂರು ಧೂಳು ನಿಮಗೆ ಗೊತ್ತು, ಸೊ ಅದಕ್ಕೆ ಹಂಗಾಯ್ತು. And sunset sunset sun is setting, see.
ಏ ಮತ್ತೆ ಬಂತ್ ಕಣೆ, ಸಾಕ ನನಗೆ.
ಹ್ಞೂ ಸರಿ ಆಯ್ತು, ಹಾಕಿ ಕಡೆ. ಐದು ಕಿಲೋಮೀಟರ್ ಆಯ್ತು ಗೈಸ್. ಐದು ಸೆಕೆಂಡ್ ಆಯ್ತು ನಾನು ಮಾತಾಡಿ, ಐದು ಕಿಲೋಮೀಟರ್ ಆಯ್ತು ಹೇಳ್ದು. ಬನ್ನಿ ಗೈಸ್, ಓಡ್ಸೋಣ. ಪ್ಯಾಸೆಂಜರ್ ಪ್ರಿನ್ಸಸ್ ಆಗಕ್ಕೆ ಬಿಡಲ್ಲ ಜನಗಳು.
ಭಯ ಆಯ್ತು ನನಗೆ.
ನನಗೆ ಆಗಿಲ್ಲ. ಹೆಂಗ್ ಕೂತಿದ್ದೇನಂದ್ರೆ ನಾನು ಆರಾಮಾಗಿ ಕೂತಿದ್ದೀನಿ, ನನಗೊಂದ್ ಸ್ವಲ್ಪನೂ ಭಯ ಆಗಿಲ್ಲ.
ನನಗೆ ಭಯ ಆಯ್ತಪ್ಪ.
ಜಂಪ್ ಮಾಡೋಣ ಗಾಯ್ಸ್ ನಾವು. ಯಾರೇ ತೊಳ್ತಾರೆ. ಆಯ್ತು, ಗಾಡಿ ಓಡಿಸ್ಬಿಟ್ಟು ಆಮೇಲೆ ಅಪ್ಡೇಟ್ ಮಾಡ್ತೀನಿ ಗಾಯ್ಸ್. ಓಕೆ, ಬಾಯ್ ಗಾಯ್ಸ್. ನಾಯಿ ಇಂಜೆಕ್ಷನ್ ತಗೊಳಕ್ ಬಂದಿದ್ದಾರೆ. ಏನೋ ಏನೋ ಮ್ಯಾವ್ ಮ್ಯಾವ್ ಮಿಯಾವಿ, ಓ ಮಿಯಾವಿ ಮಿಸ್ ಮಾಡ್ಕೊಂಡ? ಎಲ್ಲಿ ಮಿಯಾವಿ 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 ಮಿಸ್ ಮಾಡ್ಕೊಂಡ ಗುಂಡ? ಮಿಯಾವಿಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂದರೆ ಅವನಿಗೆ ನಾನು ಬರ್ತೀನಿ ವೆಯ್ಟ್ ಮಾಡು, ಅಳ್ಬಾರ್ದು ಆಯಿತಾ ಅಂತಂದರೆ ಸುಮ್ಮನೆ ಇರ್ತಾನೆ. ಹಂಗೇನಾದ್ರು ಹೇಳೋಗಿಲ್ಲ ಅಂದರೆ ಮ್ಯಾವ್ ಮ್ಯಾವ್ ಅಂತ ಅಳ್ತಿರ್ತಾನೆ. ಇವತ್ತು ನಾವು ಬಂದು ನಾನು ವಾಯ್ಸ್ ಕೇಳಿದಾಗ ಸುಮ್ಮನೆ ಇದ್ದ. ವಾಯ್ಸ್ ಕೇಳ್ತಾ ಮ್ಯಾವ್ ಅಂತ ಸ್ಟಾರ್ಟ್ ಮಾಡಿದ್ರು ಬಂದ. ಸೊ ಅಷ್ಟೇ guys, that's it for this video. I hope you all liked it. If you did enjoy, please give me thumbs up, and if you want more such videos, uh, please let me know in the comment section. See you all in my next video. Until next time. Okay, bye. <laughs> Wait, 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 wait.